ಹಲೋ ವೀಕ್ಷಕರೇ, ಹೇಗಿದ್ದೀರಾ? ನೀವೇನಾದ್ರೂ ಸೋಷಿಯಲ್ ಮೀಡಿಯಾ ತುಂಬಾನೇ ಯೂಸ್ ಮಾಡ್ತಾ ಇದ್ದೀರಾ, ಇಲ್ಲ ಇನ್ಸ್ಟಾಗ್ರಾಮ್ ತುಂಬಾನೇ ಯೂಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ನಿನ್ನೆ ಮೊನ್ನೆಯಿಂದ ಒಂದು ವೈರಲ್ ವಿಡಿಯೋ ನೋಡಿರ್ತೀರಾ. ಹರಿಯಾಣದಲ್ಲಿ ಒಂಬತ್ತು ವರ್ಷದ ಪುಟ್ಟ ಮಗುವೊಂದು ಇನ್ನೊಂದು ಮಗುವಿಗೆ ಜನ್ಮ ನೀಡಿದಾಗಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸೊ ಆ ವಿಡಿಯೋದಲ್ಲಿ ಏನ್ ಹೇಳುತ್ತಿದೆ ಅಂತ ಹೇಳಿದ್ರೆ, ಆ ಒಂಬತ್ತು ವರ್ಷದ ಬಾಲಕಿ ಏನಿದ್ದಾಳೆ ಅವಳು ಮಗುವಿಗೆ ಜನ್ಮ ನೀಡಲಿಕ್ಕೆ ಕಾರಣನೇ ಹನ್ನೊಂದು ವರ್ಷದ ಆಕೆಯ ಅಣ್ಣ ಅಂತ. ಸೊ ಇದು ಆ ತಾಯಿಗೆ ಗೊತ್ತಾಗಿಲ್ಲ, ಒಂಬತ್ತು ತಿಂಗಳು ಕಳೆದೋಯ್ತು, ಇವಾಗ Delivery ಆಗಿದೆ. ಆ ತಾಯಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾರ ಒಂಬತ್ತು ವರ್ಷ ಬಾಲಕಿಯ ತಾಯಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತನ್ನ ಮಗನನ್ನ ರಕ್ಷಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವನನ್ನು ಬಂಧಿಸಬೇಡಿ, ಅವನ ಫ್ಯೂಚರ್ ಅನ್ನ ಹಾಳು ಮಾಡಬೇಡಿ ಅನ್ನೋ ರೀತಿಯಲ್ಲಿ ಬೇಡ್ತಾ ಇದ್ದಾರೆ ಅನ್ನೋ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸೊ ಆ ವಿಡಿಯೋ ನಿನ್ನೆ ಯಾವ ರೀತಿ ವೈರಲ್ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಇಡೀ ಸೋಷಿಯಲ್ ಮೀಡಿಯಾ ತುಂಬಾ ಅದೇ ವಿಡಿಯೋದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆ ವಿಡಿಯೋದ ಸತ್ಯಾಸತ್ಯತೆ ಏನು, ಕನ್ನಡದ ಮಾಧ್ಯಮಗಳು ಕೂಡ ಅದನ್ನ ಪ್ರಸಾರ ಮಾಡ್ತಾ ಇದೆ, ಯೂಟ್ಯೂಬರ್ಸ್ಗಳು, ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ಗಳು ಎಲ್ಲರೂ ಕೂಡ ಆ ವಿಡಿಯೋದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಆಗ್ಬಾರ್ದಿತ್ತು. ನಾನಂತೂ ನಿನ್ನೆ ಒಂದಿಷ್ಟು ಅದಕ್ಕೆ ಪೂರಕವಾದಂತಹ ವಿಡಿಯೋಗಳು ಬರ್ತಾ ಇತ್ತು. ಹುಡುಗಿಯೊಬ್ಳು ಬೆಡ್ಡಲ್ಲಿ ಕೂತು ಅಳೋದು, ಮಗುವನ್ನ ಕೇರ್ ಮಾಡೋದು, ಸೊ ಅದೆಲ್ಲ ನೋಡುವಾಗ ಕರಳು ಒಂಥರ ಹಿಚ್ಕಿದಂಗೆ ಆಗ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಎಲ್ಲರ ಮನೆಯಲ್ಲೂ ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಎಲ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಆಯ್ತಾ? ಈ ಪುಟ್ಟ ಮಕ್ಳಿಗೆ ಒಂಬತ್ತು ವರ್ಷದ ಮಕ್ಳು ಅಂದ್ರೆ ಏನ್ರಿ, ಮೂರನೇ ತರಗತಿ ಮಕ್ಳು. ಸೊ ನಮ್ಮನೆಯಲ್ಲೂ ಮಕ್ಳಿದಾರಲ್ಲ, ಸೊ ಅವರನ್ನ ಆ ಹುಡುಗಿಯ ಜಾಗದಲ್ಲಿ ಕಲ್ಪನೆ ಮಾಡಿದಾಗ ಹೆಂಗಾಗ್ತಾ ಇತ್ತು ಅಂತ ಹೇಳಿದ್ರೆ ಒಂಥರ ಆ ವಿಡಿಯೋ ನೋಡ್ಲಿಕ್ಕೇನೆ ಇರಿಟೇಷನ್ ಆಗ್ತಾ ಇತ್ತು. ಸೊ ಅದರ ಸತ್ಯಾಸತ್ಯತೆ ಏನು, ಅದನ್ನ ನಾನು ಇವತ್ತು ಈ ವಿಡಿಯೋದ ಮೂಲಕ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಿಂತ ಮೊದಲು ಆ ವೈರಲ್ ಆಗ್ತಾ ಇರೋ ವಿಡಿಯೋ ಕ್ಲಿಪ್ ಇದೆಯಲ್ಲ, ಆ ಕ್ಲಿಪ್ ಅನ್ನ ತೋರಿಸ್ತೀನಿ, ನೋಡ್ಕೊಂಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ಆ ವಿಡಿಯೋ ಏನ್ ನಿನ್ನೆಯಿಂದ ವೈರಲ್ ಆಗ್ತಾ ಇದೆ, ಹರಿಯಾಣದಲ್ಲಿ ನಡೆದಿದೆ ಅನ್ನಲಾಗದಂತಹ ಒಂದು ಘನಘೋರ ಘಟನೆ ಅಂತ ಕ್ಯಾಪ್ಷನ್ ಕೊಟ್ಟು ವೈರಲ್ ಆಗ್ತಾ ಇರುವಂತಹ ವಿಡಿಯೋ. ಸೊ ಈ ವಿಡಿಯೋದ ಬಗ್ಗೆ ಸತ್ಯಾಸತ್ಯತೆ ತಿಳಿಯಲು ನಾನು ಗೂಗಲ್ ಸರ್ಚ್ ಮಾಡಿದೆ. ಗೂಗಲ್ ಸರ್ಚ್ ಮಾಡಿ ಸುಮ್ಮನೆ ಏನು ಯೂಟ್ಯೂಬ್ ಚಾನಲ್ ಇಲ್ಲ ಇನ್ಸ್ಟಾಗ್ರಾಮ್ ಇದೆಲ್ಲ ನೋಡಿದ್ರೆ ನಮಗೆ ಫ್ಯಾಕ್ಟ್ ಚೆಕ್ ಮಾಡಕ್ ಸಾಧ್ಯನೇ ಇಲ್ಲ. ಯಾವ್ದಾದ್ರು ಒಂದು ನಂಬಿಕಸ್ಥ ಪತ್ರಿಕೆ ಯಾವ್ದಾದ್ರು ವೆಬ್ಸೈಟ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸೊ ಆ ರೀತಿ ನೋಡುವಾಗ ನನಗೆ ಸಿಕ್ಕಂತಹ ಮಾಹಿತಿ ಏನ್ ಗೊತ್ತಾ, ಈ ವಿಡಿಯೋ ಫಾಲ್ಸ್, ಅಂದ್ರೆ ವಿಡಿಯೋ ಸತ್ಯಕ್ಕೆ ವಿರುದ್ಧವಾಗಿದ್ದು, ಆಯ್ತಾ? ಆಕ್ಚುಲ್ ಆಗಿ ಈ ವಿಡಿಯೋ ಈಗ ವೈರಲ್ ಆಗ್ತಾ ಇರೋ ವಿಡಿಯೋದ ಸತ್ಯಾಸತ್ಯತೆ ಏನಂತ ಹೇಳಿದ್ರೆ, ಇದು ಹರಿಯಾಣದ ಒಂದು ಯೂನಿವರ್ಸಿಟಿಯಲ್ಲಿ ನಡೆದಂತಹ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ನಾಲ್ಕಕ್ಕೆ ನಡೆದಂತಹ ಒಂದು ಸೆಮಿನಾರ್ನ ಭಾಗವಾಗಿದೆ. ಅಲ್ಲಿ ಒಬ್ಬ ಲಾ ಸ್ಟೂಡೆಂಟು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಈ ರೀತಿಯ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಸೆಮಿನಾರ್ ಅನ್ನ ಮಾಡಿರ್ತಾರೆ.
ಸೊ ಆ ಸೆಮಿನಾರ್ನ ಭಾಗವಾಗಿ ಚಿತ್ರೀಕರಿಸಲಾಗಿದ್ದಂತಹ ವಿಡಿಯೋವನ್ನ ಇಟ್ಕೊಂಡು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ನಡೆದಂತಹ ಸೆಮಿನಾರ್ ಅದು. ಸೊ ಆ ವಿಡಿಯೋ ಇವಾಗ ಇಟ್ಕೊಂಡು ಈ ರೀತಿಯ ಒಂದು ಘಟನೆ ನಡೆದಿದೆ ಅನ್ನೋ ಒಂದು ಕ್ಯಾಪ್ಷನ್ ಅನ್ನ ಕೊಟ್ಟು ಅವರು ವೈರಲ್ ಮಾಡ್ತಾ ಇದ್ದಾರೆ. ಸೊ ನಂಬಿಸ್ಲಿಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಬ್ರು ಲೇಡಿ ಪೊಲೀಸ್ ಆಫೀಸರ್ ಒಂದು ಇನ್ಫಾರ್ಮೇಶನ್ ಅಂದ್ರೆ ಒಂದು ಕೇಸಿನ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಸೊ ಅವರು ಇದೇ ಕೇಸಿನ ಬಗ್ಗೆ ಅಂದ್ರೆ ಇದೇ ರೀತಿಯ ಒಂದು ಕೇಸಿನ ಬಗ್ಗೆ ವಿವರಣೆ ಕೊಡ್ತಾ ಇದ್ದು, ಒಂಬತ್ತು ವರ್ಷದ ಬಾಲಕಿಯೊಬ್ಳು ಈ ರೀತಿ ಪ್ರೆಗ್ನೆಂಟ್ ಆಗಿದ್ದಾರೆ. ಸೊ ಅದು ಅವರ ಹನ್ನೊಂದು ವರ್ಷದ ಅಣ್ಣನಿಂದಲೇ ಆಗಿದ್ದು, ಆ ತಾಯಿ ಅವರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕೇಸಿನ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಆ ವಿವರಣೆಯನ್ನ ಈ ವಿಡಿಯೋ ತುಣುಕಿಗೆ ಜಾಯಿಂಟ್ ಮಾಡಿಬಿಟ್ಟು ಮರ್ಜ್ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿಬಿಡಲಾಗುತ್ತಿದೆ. ನೋಡ್ಕೊಂಬನ್ನಿ.
तो मेरे पास एक ऐसा केस आया, एक नौ साल की बच्ची थी जो सात महीने से प्रेग्नेंट थी। तो मैं सोच भी नहीं सकती, बच्ची को आठवां महीना लगा और उसकी मदर को पता नहीं। मदर मेरे पास लाके छोड़ देती उसको थाने में, बेटा मेरे को तो इसको पता ही नहीं चला ये कब प्रेग्नेंट होगी। एक नौ साल की बच्ची प्रेग्नेंट हो जाती है, मदर को पता नहीं है। तो आप इस चीज को सोच सकते हो भी ये चीज कितनी बड़ी चीज है। तो मैंने उस बच्ची से काउंसलिंग करी, उस बच्ची से पूछा, वो बच्ची नहीं बता पा रही कुछ भी, भी किसने क्या किया, क्या हुआ, क्या नहीं हुआ। बच्ची की सी डब्ल्यू सी में भी जो हमारे सेंटर खुले उनमें काउंसलिंग करवाई, उसमें भी कुछ हमें ऐसा नहीं पता चला कि वो बच्ची कुछ बता पाई। हमने प्रॉपर ट्रीटमेंट करवाया, बच्ची का मेडिकल करवाया, पी जी आई रेफर करवाया, बच्ची का जो भी था ट्रीटमेंट हमने उसको करवाया। पेरेंट्स उसको छोड़ के चले गए। बाद में मुझे पता चला कि एक जब उस बच्ची को आठ काउंसलिंग के बाद उसके पता चला कि उसका बच्चा, वो जो बच्चा था प्रेगनेंसी पेट में, उसके खुद के भाई का ही था। भाई कितने साल का? ग्यारह साल का। आप खुद सोच सकते हो, इससे ज्यादा नरक नहीं आ सकता इस समाज में। तो मैंने मैं हैरान इस बात से, मैंने उसके पेरेंट्स से बात करी, वहां भी बच्चा आपका को बच्चे को, लड़के को मैं अरेस्ट करूंगी। उन्होंने बोला नहीं मैडम, लड़के को अरेस्ट कर सकते हो। तुमने अपने लड़के उस, उस पेरेंट्स ने अपनी बच्ची की तरफ नहीं देखा भी तेरी बच्ची की अगर ये हालत तो तेरे बेटे की वजह से है। वो अपने बच्चे को बचाने, लड़के को बचाने के लिए चल पड़े, लड़की को बचाने के लिए। लड़की को ऐसे छोड़ दिया भी वो लड़की मरे या उसको बच्चे को पैदा करे। आठ महीने की प्रेगनेंसी में अबॉर्शन नहीं करवा सकते किसी भी बच्चे का, कानून में है। तो हमने वो बच्चे की Delivery करवानी पड़ती। उस बच्चे की Delivery करवाई, बच्ची को अबॉर्शन, वो ऑपरेशन से बच्चा हुआ, वो हमने सी डब्ल्यू सी को दे दिया। फिर भी उस बच्ची को संभालने के लिए उसके पेरेंट्स नहीं आए। वो फिर भी उस लड़के को बचाने के लिए लगे हुए भी हाँ मेरा बेटा बचे किसी भी, क्योंकि वो लड़का
ಇದರ ಬಗ್ಗೆ ಹರಿಯಾಣದ ಡಿ ಜಿ ಪಿ ಅವರೇ ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ವಿಡಿಯೋಗೂ ಅಲ್ಲಿ ಬರೆದಂತಹ ಕ್ಯಾಪ್ಷನ್ಗೂ ಯಾವುದೇ ಸಂಬಂಧ ಇಲ್ಲ. ಘಟನೆ ನಡೆದಿದೆ ಅನ್ನಲಾಗುತ್ತಿದ್ದಂತಹ ಜಿಲ್ಲೆ ಅಂದ್ರೆ ಕೈತಲ್ ಅನ್ನೋ ಜಿಲ್ಲೆ ಅದು. ಸೊ ಆ ಜಿಲ್ಲೆ, ಆ ಊರಿನ ಜನನೇ ಇವಾಗ ಭಯಭೀತರಾಗಿದ್ದಾರಂತೆ. ಸೊ ಈ ರೀತಿಯ ಒಂದು ಘಟನೆ ನಮ್ಮ ಊರಲ್ಲಿ ನಡೆದೇ ಇಲ್ಲ, ಆದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ವೈರಲ್ ಆಗ್ತಾ ಇದೆ, ಏನಿದರ ಸತ್ಯಾಸತ್ಯತೆ ಅಂತ. ಇದಕ್ಕೆ ಅಲ್ಲಿಯ ಪೊಲೀಸರು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಆ ರೀತಿಯ ಒಂದು ಘಟನೆ ಹರಿಯಾಣದಲ್ಲಿ ನಡೆದಿಲ್ಲ. ಇವಾಗ ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತಹ ವಿಡಿಯೋ ಸೆಮಿನಾರ್ನದ್ದು ಅಂತ. ಸೊ ಸೋಷಿಯಲ್ ಮೀಡಿಯಾ ಎಷ್ಟು ಸಾಧಕನೋ ಅಷ್ಟೇ ಬಾಧಕನೂ ಇದೆ. ಇದರಿಂದ ಅರ್ಥ ಆಗುತ್ತೆ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆಯ ಕೆಲಸಗಳು ಬೇಜಾನಾಗುತ್ತೆ, ಇಲ್ಲ ಅಂತಲ್ಲ. ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಷ್ಟೋ ಜನರ ಕಷ್ಟಕ್ಕೆ ನೆರವಾಗ್ತದೆ, ಎಷ್ಟೋ ಜನರ ಬಾಳಿಗೆ ಬೆಳಕಾಗ್ತದೆ. ಆದರೆ ಕೆಲವೊಂದು ಸಲ ಇಂತಹ ವೈರಲ್ ವಿಡಿಯೋಗಳು ಯಾರ್ದೋ ಒಂದು ವೈರಲ್ ಹುಚ್ಚಿಗೆ ಇನ್ಯಾರೋ ಬಲಿಯಾಗುವಂತಹ ಕೆಲಸಗಳು ನಡೀತವೆ. ಈಗ ಆ ಬಾಲಕಿಯ ತಂದೆ ತಾಯಿಯ ಅವಸ್ಥೆ ನೋಡಿ ಯಾವ ರೀತಿ ಇರ್ಬೋದು. ಇದು ಬರೇ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಎಂಟೈರ್ ಇಂಡಿಯಾದಲ್ಲಿ ಇದು ವೈರಲ್ ಆಗ್ತಾ ಇದೆ. ಸೊ ಇದನ್ನ ನೋಡಿದ ಹೊರದೇಶದ ಜನರು ಏನ್ ಅನ್ಕೋತಾರೆ ಭಾರತದ ಬಗ್ಗೆ, ಹೋಯ್ತಾ? ಸೊ ಇದು ಯಾವುದು ತಲೆಯಲ್ಲಿ ಇಟ್ಕೊಳ್ಳದೆ ಸುಮ್ಮನೆ ಒಂದು ಕಂಟೆಂಟ್ ಸಿಕ್ಕಿತ್ತು, ಅದಕ್ಕೆ ಯಾವುದೋ ಒಂದು ಕ್ಯಾಪ್ಷನ್ ಕೊಡಬೇಕು, ಕ್ಯಾಪ್ಷನ್ ಅನ್ನು ಕೊಟ್ಟು ವೈರಲ್ ಮಾಡಬೇಕು, ಇದಿಷ್ಟೇ ಕೆಲವೊಂದು ಜನರ ಮನಸ್ಥಿತಿ, ಗೊತ್ತಾಯ್ತಾ? ಯಾಕೆಂತ ಹೇಳಿದ್ರೆ ತನ್ನ ಅಕೌಂಟ್ ರೀಚ್ ಆಗ್ಬೇಕು ಅಂತ. ಸೊ ಇದರಿಂದ ಯಾರಿಗೇನಾದ್ರೂ ನಷ್ಟ ಆಗುತ್ತಾ, ಯಾರಿಗೇನಾದ್ರೂ ಬಾಧಕ ಆಗುತ್ತಾ, ಇದು ಯಾವುದು ಕೂಡ ಆಲೋಚನೆ ಮಾಡಲ್ಲ. ಇನ್ನು ಆ ಪೊಲೀಸ್ ಅವರು ಮಾತಾಡಿದ್ದಿದೆಯಲ್ಲ, ಅಂದ್ರೆ ಹನ್ನೊಂದು ವರ್ಷದ ಹುಡುಗ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ನಡೆಸಿದಂತಹ, ಅಂದ್ರೆ ತನ್ನ ಸ್ವಂತ ತಂಗಿಯ ಮೇಲೆ ನಡೆಸಿದಂತಹ ಅಮಾನವೀಯ ಕೃತ್ಯ. ಸೊ ಅದನ್ನ ನಾವು ಸುಳ್ಳು ಅಂತ ಹೇಳಲಿಕ್ಕಾಗುದಿಲ್ಲ. ಈ ವಿಡಿಯೋ ಮತ್ತು ಆ ಘಟನೆಗೆ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಹೇಳಿದ್ದು. ಬಟ್ ಅಂತಹ ಘಟನೆಗಳು ನಡೆದಿದೆ, ನಡೆದಿಲ್ಲ ಅಂತಲ್ಲ. ಅಂತಹ ಘಟನೆಗಳು ನಡೆಯುವುದಕ್ಕೆ ಕಾರಣ ಏನಾಗಿರ್ಬೋದು ಹೇಳಿ? ಮಿತಿ ಮೀರಿದ ಮೊಬೈಲ್ ಬಳಕೆ. ಒಂದಂತೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ನಾವು ಮಕ್ಕಳು ಇವಾಗ ಅಳುತ್ತಿದ್ದಾರೆ, ಮಕ್ಕಳು ಕೇಳಲ್ಲ, ಊಟ ಮಾಡಲ್ಲ, ನಾವು ಹೇಳಿದ ಮಾತು ಕೇಳಲ್ಲ ಅಂತ ಅವರಿಗೆ ಬೇಕಾಬಿಟ್ಟಿ ಮೊಬೈಲ್ ಕೊಟ್ಬಿಡ್ತೀವಿ. ಸೊ ಆ ಮೊಬೈಲ್ ಕೊಡೋದ್ರಿಂದ ಈಗ ಸೋಷಿಯಲ್ ಮೀಡಿಯಾ ತಗೊಳ್ಳಿ, ಯಾವುದೇ ಒಂದು ಪ್ಲಾಟ್ಫಾರ್ಮ್ ತಗೊಳ್ಳಿ, ಅಲ್ಲಿ ಏನ್ ನಮ್ಗೆ ಕಾಣಿಸ್ತದೆ, ಯಾವ ರೀಲ್ಸ್ ಬರುತ್ತೆ ಯಾವುದು ಗೊತ್ತಾಗಲ್ಲ. ಆಟೋಮೆಟಿಕಲಿ ಏಯ್ಟೀನ್ ಪ್ಲಸ್ ರೀಲ್ಸ್ ಕೂಡ ಬರ್ಬೋದು. ಸೊ ಏನಪ್ಪಾ ಇದು ಅಂತ ಮಕ್ಕಳು ಕ್ಯೂರಿಯಾಸಿಟಿಯಿಂದ ನೋಡಿ ನೋಡಿ, ಇವಾಗ ಗೊತ್ತಲ್ಲ ನಮ್ಮ ಕಾಲದ ತರ ಅಲ್ಲ, ಇಂಗ್ಲೀಷ್ ಎಲ್ಲ ಪಟಾಪಟ್ ಗೊತ್ತಿರುತ್ತೆ. ಸೊ ಮಕ್ಕಳು ಸರ್ಚ್ ಮಾಡ್ತಾರೆ, ಯೂಟ್ಯೂಬ್ ಹೋಗಿ ಸರ್ಚ್ ಮಾಡ್ತಾರೆ. ಹೇಗೆ ಸರ್ಚ್ ಮಾಡ್ತಾರೆ ಗೊತ್ತಾ? ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯ ಮಕ್ಕಳೆಲ್ಲ ಯೂಟ್ಯೂಬ್ ಅಲ್ಲಿ ವಾಯ್ಸ್ ಕೊಟ್ಟು ಯಾವ್ದಾದ್ರು ಒಂದು ಸಾಂಗ್, ವೈರಲ್ ಸಾಂಗ್ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಸಾಂಗ್ ಅನ್ನ ಯೂಟ್ಯೂಬ್ ಅಲ್ಲಿ ಹೇಳಿ ಆ ಸಾಂಗ್ ಅನ್ನ ಕೇಳಿಸ್ಕೋತಾರೆ, ನೋಡ್ತಾರೆ. ಸೊ ಅದೇ ರೀತಿ ಮಾಡಲ್ಲ ಅನ್ಲಿಕ್ಕೆ ಯಾವುದೇ ಒಂದು ಗ್ಯಾರಂಟಿ ಇಲ್ಲ. ಯಾಕೆಂತ ಹೇಳಿದ್ರೆ ಕುತೂಹಲ. ಸೊ ಇಂತಹ ಸಮಸ್ಯೆಗಳು ಬಂದಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಗೂಗಲ್ ಅಲ್ಲಿ ಒಂದು ಸೇಫ್ ಸೆಟ್ಟಿಂಗ್ ಅಂತ ಒಂದಿದೆ, ಆ ಸೇಫ್ ಸೆಟ್ಟಿಂಗ್ ಅನ್ನ ಆಕ್ಟಿವೇಟ್ ಮಾಡಿಬಿಟ್ಟು ನಿಮ್ಮ ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಟ್ರೆ ಇಂತಹ ಏಯ್ಟೀನ್ ಪ್ಲಸ್ ಸೀನ್ಗಳೇನಿದೆ ಅದು ಯಾವುದು ಕೂಡ ಮಕ್ಕಳಿಗೆ ತಲುಪುದಿಲ್ಲ. ಸೊ ಇದನ್ನ ಎಲ್ಲಾ ಹೆತ್ತವರು ಮಾಡ್ಬೇಕು, ಆಯ್ತಾ? ನಮ್ಮ ಮಕ್ಕಳು ಆ ರೀತಿ ಅಲ್ಲ, ನಮ್ಮ ಮಕ್ಕಳು ಆ ರೀತಿ ಮಾಡಲ್ಲ, ಯಾರ ಮಕ್ಕಳು ಕೂಡ ಆ ರೀತಿ ಮಾಡಲ್ಲ ಉದ್ದೇಶಪೂರ್ವಕವಾಗಿ. ಬಟ್ ಆ ವಯಸ್ಸಿದೆಯಲ್ಲ, ಇವಾಗಿನ ಜನರೇಷನ್ ಏನಿದೆ ಅದು ನಮ್ ತರ ಅಲ್ಲ, ಸ್ಲೋ ಏನಿಲ್ಲ, ಇಲ್ಲ ಭಯ ಆ ರೀತಿ ಯಾವುದಿಲ್ಲ. ಕುತೂಹಲ, ಕುತೂಹಲ ಅಂದ್ರೆ ಒಟ್ರಾಸಿ ಕುತೂಹಲ, ಏನಾಗಿರ್ಬೋದು, ಅದು ಏನ್ ವಿಚಾರ, ಸೊ ಈ ರೀತಿ ಬರ್ತದೆ. ಮತ್ತೆ ನಮ್ಮ ಮಕ್ಕಳು ಆ ರೀತಿ ಆಲೋಚನೆ ಮಾಡಲ್ಲ, ಅದೆಲ್ಲ ಬಿಟ್ಟಾಕಿ. ಯಾಕೆಂತ ಹೇಳಿದ್ರೆ ಇವಾಗಿನ ಜನರೇಷನ್ ನಮ್ಗಿಂತ ಸ್ಪೀಡ್.
ಆಗಿ ಸೋಷಿಯಲ್ ಮೀಡಿಯಾಗೆ ಅಟ್ಯಾಚ್ ಆಗಿದೆ. ಸೊ ಅದರಿಂದಾಗಿ ನಮ್ಮ ಮಕ್ಕಳು ಒಳ್ಳೆಯವರು, ಇಲ್ಲ ನಮ್ಮ ಮಕ್ಕಳು ಆ ರೀತಿ ಆಗುವ ಸಾಧ್ಯತೆ ಎಲ್ಲ ತಂದೆ ತಾಯಿಗಳಿಗೂ ಅದೇ ಇರೋದು. ಬಟ್ ಮಿಂಚಿ ಹೋದ ನಂತರ ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ ಹೇಳಿ? ಅದಕ್ಕೋಸ್ಕರ ನಾನು ಹೇಳೋದು, ಮೊಬೈಲಲ್ಲಿ ಸೇಫ್ ಸೆಟ್ಟಿಂಗ್ ಅಂತ ಒಂದಿದೆ ಗೂಗಲಲ್ಲಿ. ಸೊ ಆ ರೀತಿಯ ಒಂದು ಸೆಟ್ಟಿಂಗನ್ನು ನೀವು ಆನ್ ಮಾಡಿಬಿಟ್ರೆ ಏಯ್ಟೀನ್ ಪ್ಲಸ್ ಸೀನ್ಗಳೇನಿದೆ ಅದು ಯಾವುದು ಕೂಡ ಸರ್ಚ್ ಮಾಡಿದ್ರು ಕೂಡ ಅಲ್ಲಿ ಲೋಡ್ ಆಗಲ್ಲ. ಸೊ ಆ ರೀತಿ ಇರುವಾಗ ಮಕ್ಕಳೇನಾದರೂ ಬೈ ಚಾನ್ಸ್ ವಾಯ್ಸ್ ಕೊಟ್ಟು ಸರ್ಚ್ ಮಾಡಿದ್ರು ಕೂಡ ಅದು ಲೋಡ್ ಆಗಲ್ಲ. ಸೊ ಇಂತಹ ಕೆಲವೊಂದಿಷ್ಟು ದೃಶ್ಯಗಳು ಮಕ್ಕಳ ಮನಸ್ಸಿಗೆ, ಮಕ್ಕಳ ಮಾನಸಿಕತೆಯ ಮೇಲೆ ತುಂಬಾನೇ ಪರಿಣಾಮವನ್ನ ಬೀರುತ್ತದೆ, ಹೋಯ್ತಾ? ಈಗ ಕೆಲವೊಂದಿಷ್ಟು ವೆಬ್ಸೈಟ್ಗಳಿದೆ, ನಿಮ್ಗೆಲ್ರಿಗೂ ಗೊತ್ತೇ ಏಯ್ಟೀನ್ ಪ್ಲಸ್ ವೆಬ್ಸೈಟ್ಗಳು ಯಾವ ರೀತಿ ಕಾರ್ಯಾಚರಣೆ ಮಾಡುತ್ತೆ ಅಂತ. ಸೊ ಅಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ. ಕೆಲವು ಅದೆಲ್ಲ ಆ್ಯಕ್ಟಿಂಗ್, ಅವ್ರು ಮಾಡೋದೇ ಆ್ಯಕ್ಟಿಂಗು, ಹೋಯ್ತಾ? ಬಟ್ ನೋಡುವ ಮಕ್ಕಳ ಮನಸ್ಸಿಗೆ ಅದು ನಿಜಾನೇ ಅನಿಸ್ಬಿಡ್ತದೆ, ಅದು ಬೇರೆ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಹೌದಾ, ಈ ರೀತಿನೂ ನಡೆಯುತ್ತಾ, ಈ ರೀತಿನೂ ಮಾಡ್ಬೋದಾ ಅನ್ನೋದೊಂದು ಮನಸ್ಸಲ್ಲಿ ಕೂತ್ಬಿಟ್ರೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತಹ ಮಕ್ಕಳ ಮನಸ್ಸನ್ನು. ಪಾಶ್ಚಾತ್ಯ ಸಂಸ್ಕೃತಿ ಕಡೆ ಹೋದ್ರೆ ಅಲ್ಲೆಲ್ಲ ಒಂದಿಷ್ಟು ಕೆಟಗರಿನೇ ಇದೆ, ಯಾವುದು ಆ ಇಂಡಸ್ಟ್ರಿನೇ ಇದೆ, ಅಂತಹ ವಿಡಿಯೋಗಳು ಮಾಡುವ ಇಂಡಸ್ಟ್ರಿಗಳಿದೆ. ಅಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯರ ಮನಸ್ಸುಗಳನ್ನ ರೀಡ್ ಮಾಡಿ ಸೊ ಇಂತಹ ಕ್ಯಾಪ್ಷನ್ಗಳ ಮೂಲಕ ವಿಡಿಯೋವನ್ನ ಕೊಟ್ರೆ ಈ ರೀತಿ ವೈರಲ್ ಆಗ್ಬೋದು, ಸ್ಟೆಪ್ ಮದರ್, ಸ್ಟೆಪ್ ಡಾಟರ್ ಈ ರೀತಿಯ ಕ್ಯಾಪ್ಷನ್ಗಳನ್ನ ಕೊಡ್ತಾರೆ. ಸೊ ಅದು ಏನಾಗ್ತಿದೆ ಅಂತ ಹೇಳಿದ್ರೆ ಸಂಬಂಧಗಳಿಗೆ ಹೊಡೆತ ಬೀಳುತ್ತೆ. ನೀವು ತುಂಬಾ ಕಡೆ ನೋಡಿದ್ರೇನೋ ಗೊತ್ತಿಲ್ಲ, ಫಾರಿನರ್ಸ್ಗಳು ಇಂಡಿಯಾಗೆ ಬರ್ತಾರೆ. ಸೊ ಅವರು ಇಂಡಿಯಾಗೆ ಬಂದಾಗ ಕೆಲವೊಂದಿಷ್ಟು ಜನ ಅಂದ್ರೆ ಕೆಲವೊಂದಿಷ್ಟು ಗಂಡಸರು ಅವರನ್ನು ಬೇಕಾ ಬಿಟ್ಟು ಡೈರೆಕ್ಟ್ ಆಗಿ ಕ್ವಶನ್ ಕೇಳೋದು, ಗೊತ್ತಾಯ್ತಾ? ಆ ರೀತಿಯ ಕ್ವಶನ್ ಕೇಳೋದು. ಅದು ಎಲ್ಲಿಂದ ಬಂತು, ಆ ಮೆಂಟಾಲಿಟಿ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಅವರು ನೋಡುವ ವಿಡಿಯೋಗಳು. ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಇಂತಹದೆಲ್ಲ ನಡೆಯುತ್ತೆ, ಇವರಿಗೆ ಅದೆಲ್ಲ ಕಾಮನ್ ಅನ್ನೋದು ತಲೆ ಮೇಲೆ ಕೂತಿರುತ್ತೆ. ಸೊ ಅಲ್ಲಿಂದ ಜನ ಯಾರಾದ್ರೂ ಬಂದ್ರೆ ಇವರು ಇವರ ಮನಸ್ಸಿನ ಆ ವಿಕೃತ ಭಾವನೆ ಇದೆಯಲ್ಲ, ಅದು ಆಟೋಮೆಟಿಕಲಿ ಹೊರಗಡೆ ಬಂದು ಅವರ ಹತ್ರ ಆ ರೀತಿ ಬಿಹೇವ್ ಮಾಡುವ ಕೆಲಸವನ್ನ ಮಾಡ್ತಾರೆ. ಬಟ್ ಅದು ಅವರಿಗೆ ಶಾಕಿಂಗ್, ಯಾರಿಗೆ? ಹೊರಗಡೆಯಿಂದ ಬಂದವರಿಗೆ ಅದು ಶಾಕಿಂಗ್ ಆಗಿರುತ್ತೆ. ಸೊ ಇದೆಲ್ಲ ಏನು ಅಂತ ಹೇಳಿದ್ರೆ ಒಂದು ಮನುಷ್ಯನಿಗೆ ಎಜುಕೇಶನ್ ಇಲ್ಲದೆ ಇರೋದು. ಮನುಷ್ಯ ಎಜುಕೇಟೆಡ್ ಆದಂಗೆ ಈ ಈ ರೀತಿಯ ಫಾಲ್ಸ್ ವಿಚಾರಗಳೇನಿದೆ ಅದರ ರಿಯಾಲಿಟಿಯನ್ನ ಚೆಕ್ ಮಾಡ್ಲಿಕ್ಕೆ ಹೋಗ್ತಾನೆ. ಮೊದಲೆಲ್ಲ ನಿಮ್ಗೆ ಗೊತ್ತಿರ್ಬೋದು ಡಬ್ಲ್ಯೂ ಡಬ್ಲ್ಯೂ ಇ ಅಂತ ಏನಿದೆ ಕುಸ್ತಿ, ನಾವೆಲ್ಲ ಸಣ್ಣದಿರುವಾಗ ಅದನ್ನ ನಿಜ ಅಂತಾನೆ ಅನ್ಕೊಂಡಿದ್ವಿ. ಬಟ್ ನಾವು ಬೆಳೆದಂತೆ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ ಅದರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡ್ಲಿಕ್ಕೆ ಹೋದ್ವಿ. ಫ್ಯಾಕ್ಟ್ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಯ್ತು ಅದೊಂದು ಆಟ ಅಷ್ಟೇ, ಅದರಲ್ಲೆಲ್ಲ ಡೂಪ್ ಕೊಟ್ಟು ಮಾಡಿರೋದು, ಯಾವುದೇ ಹೊಡೆದಾಟ ಇರಲ್ಲ, ಸ್ಲೋ ಆಗಿರುತ್ತೆ, ಅದಕ್ಕೆ ಒಂದಿಷ್ಟು ಎಡಿಟಿಂಗ್ ಮಾಡಿರ್ತಾರೆ ಅಂತ. ಸೊ ಆ ನಂತರ ಈ ಡಬ್ಲ್ಯೂ ಡಬ್ಲ್ಯೂ ನೋಡೋದನ್ನ ನಾನು ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ಶನಿವಾರ ಶುಕ್ರವಾರ ಕಾದು ನೋಡ್ತಾ ಇದ್ವಿ, ಸ್ಮ್ಯಾಕ್ ಡೌನು ರಾ ಅಂತ ಎರಡು ಬರುತ್ತೆ. ಸೊ ಅದನ್ನ ಕಾದು ಕುಳಿತು ನೋಡ್ತಾ ಇದ್ವಿ ಎಷ್ಟೇ ಟೈಮ್ ಆದ್ರೂ ಕೂಡ. ಅದರಲ್ಲೂ ರೆಸಲ್ ಮೇನಿಯಾ ಅಂತ ಒಂದು ಬರುತ್ತೆ, ಫೈನಲ್ ಫೈಟು. ಸೊ ಇದೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮನುಷ್ಯನ ಮನಸ್ಥಿತಿ ಯಾವ ರೀತಿ ಬದಲಾಗ್ಬೋದು ಅನ್ನೋದು ಗೊತ್ತಾಗಲ್ಲ. ನಾನು ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಡುವಾಗ ತುಂಬಾ ಅಂದ್ರೆ ತುಂಬಾನೇ ಜಾಗ್ರತೆ ವಹಿಸಿ. ಯಾರ ಮಕ್ಕಳು ಕೆಟ್ಟವರಲ್ಲ, ಬಟ್ ಪರಿಸ್ಥಿತಿ ಕೆಟ್ಟವರನ್ನಾಗಿಸುವ ಎಲ್ಲ ಸಾಧ್ಯತೆಯೂ ಇರುತ್ತೆ. ನಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ, ವಿಡಿಯೋ ನೋಡ್ತಾ ಇರುವ ನಿಮ್ಮ ಮನೆಯಲ್ಲೂ ಮಕ್ಕಳಿರ್ತಾರೆ. ಸೇಫ್ ಸೆಟ್ಟಿಂಗ್ ಅಂತ ಒಂದು ಗೂಗಲ್ ಕೊಟ್ಟಿದೆ. ಆ ಸೇಫ್ ಸೆಟ್ಟಿಂಗ್ ಅನ್ನ ಮಕ್ಕಳಿರುವಂತಹ ತಾಯಂದಿರು, ಹೆಚ್ಚಾಗಿ ತಾಯಂದಿರ ಮೊಬೈಲನ್ನೇ ಮಕ್ಕಳು ಯೂಸ್ ಮಾಡೋದು. ಯಾಕೆಂತ ಹೇಳಿದ್ರೆ ಒಂದು ಎರಡು ಮೂರನೇ ಸಲ ಕೇಳಿದಾಗ ತಾಯಂದಿರು ಕೊಟ್ಬಿಡ್ತಾರೆ ಅಂತ. ಸೊ ತಾಯಂದಿರು ಹೆಚ್ಚಾಗಿ ಈ ಸೇಫ್ ಸೆಟ್ಟಿಂಗ್ ಏನಿದೆ, ನಾನು ಅದರ ಡಿಸ್ಕ್ರಿಪ್ಷನ್ ಅನ್ನ ಕೊಡ್ತಾ ಇದ್ದೀನಿ ನೋಡಿ ಗೂಗಲ್ ಇದು. ಆ ಸೇಫ್ ಸೆಟ್ಟಿಂಗ್ ಅನ್ನ ನೀವು ಅಳವಡಿಕೆ ಮಾಡಿರಿ. ನಿಮಗೆ ಬೇಕಾದಾಗ ಆ ಸೇಫ್ ಸೆಟ್ಟಿಂಗ್ ಅನ್ನ ಆಫ್ ಮಾಡಿ ಮಕ್ಕಳ ಕೈಗೆ ಕೊಡುವಂತಹ ಸಂದರ್ಭದಲ್ಲಿ ಸೇಫ್ ಸೆಟ್ಟಿಂಗ್ ಅನ್ನ ಆನ್ ಮಾಡಿಯೇ ಕೊಡಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಎಷ್ಟೋ ಕನಸುಗಳನ್ನ ಕಟ್ಟಿಕೊಂಡಂತಹ ಮಕ್ಕಳು ಇನ್ಯಾವುದೋ ಒಂದು ಚಟಕ್ಕೆ ಬಿದ್ದು ಇನ್ಯಾವುದೋ ಒಂದು ವಿಡಿಯೋಗಳನ್ನೆಲ್ಲ ನೋಡಿ ಅವರ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳೋದು ಬೇಡ. ನಾವು ಕೊಟ್ಟಂತಹ ಒಳ್ಳೆಯ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿಯನ್ನ ಹಾಳು ಮಾಡಿಕೊಂಡು ಇನ್ನೇನೋ ಆಗೋದು ಬೇಡ. ನಮ್ಮ ಜಾಗೃತಿ ನಾವು ಮಾಡಲೇಬೇಕು. ನಮ್ಮ ಮಕ್ಕಳ ಮೇಲೆ ನಮ್ಗೆಷ್ಟೇ ಗೌರವ ಇರಲಿ, ಎಷ್ಟೇ ನಂಬಿಕೆ ಇರಲಿ, ಪರಿಸ್ಥಿತಿ ಯಾವತ್ತೂ ಒಂದೇ ರೀತಿ ಇರಲ್ಲ. ಈ ವಿಡಿಯೋವನ್ನು ನೋಡ್ತಾ ಇರುವಂತಹ ಎಲ್ಲ ತಾಯಂದಿರು, ಎಲ್ಲ ತಂದೆಯಂದಿರು, ಎಲ್ಲ ಮನೆಯವರು ಆದಷ್ಟು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.